ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ನನ್ನ ಹಿಂದೆ Rajkumar ಅವರ ಫೋಟೋ ಇತ್ತು, ರಜನಿಕಾಂತ್ ಅವರ ಫೋಟೋ ಇತ್ತು, ಮತ್ತೆ ಬಹಳಷ್ಟು ಅದ್ಭುತವಾದ ಡೈರೆಕ್ಟರ್ಸ್ ಫೋಟೋ ಇತ್ತು. ಆದ್ರೆ ಈಗ ಅದೆಲ್ಲವನ್ನು ತೆಗೆದು ನನ್ನ ಫೋಟೋಗಳನ್ನೇ ಹಾಕಿದ್ದೀನಿ. ಏನಕ್ಕೆ ಅಂತ ಸ್ವಲ್ಪ ಜನ ಆಶ್ಚರ್ಯ ಪಡ್ಬೋದು. ಆಕರ್ಷಣೆಯ ನಿಯಮವನ್ನ ನಾವೆಲ್ಲ ಅರ್ಥ ಮಾಡ್ಕೊಂಡ್ಬಿಟ್ಟಿದೀವಿ, ನಮ್ಗೆ ಆಕರ್ಷಣೆಯ ನಿಯಮ ಈಗ ಅರ್ಥ ಆಗಿದೆ, ಆದ್ರೆ ಯಾಕೆ ಕೆಲಸ ಮಾಡ್ತಿಲ್ಲ? ಈ ತರ ತುಂಬಾ ತುಂಬಾ ಜನ ಯೋಚಿಸ್ತಾರೆ. ನಾನು ಕೂಡ 6 ವರ್ಷ ಯೋಚಿಸಿ ಆಮೇಲೆ ನನ್ನ ಗುರುಗಳು ಸಿಕ್ಕಿ ಅವ್ರ ಜೊತೆ ಕೆಲಸ ಮಾಡಿ ಎಷ್ಟೊಂದು ವಿಷಯಗಳಿಗೆ ನನಗೆ ಉತ್ತರ ಸಿಗ್ತಾ ಹೋಯ್ತು. ಆದ್ರೆ 6 ವರ್ಷ ನಾನು ಕಷ್ಟ ಪಡ್ತಾ ಇದ್ದೆ. ಇವತ್ತು ಎಷ್ಟು ಜನ ಇದೇ ರೀತಿ ಈ ಆಕರ್ಷಣೆಯ ನಿಯಮದ ಬಗ್ಗೆ ನಂಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ, ಆದ್ರೂ ನನ್ಗದ್ ಕೆಲಸ ಮಾಡ್ತಿಲ್ಲ, lawofattraction ಎಲ್ಲ ತಿಳ್ಕೊಂಡಿದೀನಿ, ಆದ್ರೂ ನಂಗೆ ಕೆಲಸ ಮಾಡ್ತಿಲ್ಲ ಅಂತ ಎಷ್ಟು ಜನ ಒದ್ದಾಡ್ತಿದ್ದೀರಾ, ಅವ್ರಿಗೆಲ್ಲ ಈ ವಿಡಿಯೋ ಮುಖ್ಯ. ಯಾಕಂದ್ರೆ ಈ ವಿಡಿಯೋನಲ್ಲಿ ನಮ್ಮ ಗುರುಗಳು ಮೊನ್ನೆ ನನಗೆ ಒಂದು ಸೂಕ್ಷ್ಮತೆಯನ್ನ ತಿಳಿಸ್ಕೊಟ್ರು. ಇದು ನನ್ನ ತಲೆನೇ ಯೋಚಿಸಿರ್ಲಿಲ್ಲ, ಆದ್ರೆ ಅದ್ ನನ್ ಕೇಳಿದಾಗ ಏನ್ ಗುರು ಇದು, ಎಷ್ಟು ಇದೆ ಕಲಿಯೋದಕ್ಕೆ, ಎಷ್ಟಿದೆ ತಿಳ್ಕೊಳ್ಳೋದಕ್ಕೆ, ಎಂತೆಂತ ಸೂಕ್ಷ್ಮ ವಿಷಯಗಳಿದೆ. ಆರೋಗ್ಯ ಸರಿ ಹೋಗ್ಬೇಕು ಅಂದ್ಕೊಳ್ತೀವಿ, ಸಾಲ ತೀರ್ಬಿಡ್ಬೇಕು ಅಂದ್ಕೊಳ್ತೀವಿ, ಹಣ ಬರ್ಬೇಕು ಅಂದ್ಕೊಳ್ತೀವಿ, ಕೆಲ್ಸ ಸಿಗ್ಬೇಕು ಅಂದ್ಕೊಳ್ತೀವಿ, ಅವಕಾಶಗಳು ಬರ್ಬೇಕು ಅಂದ್ಕೊಳ್ತೀವಿ, ನಾವ್ ಇಷ್ಟಪಟ್ಟ ಜೀವನ ಸಂಗಾತಿ ನಮಗ್ ಸಿಗ್ಬೇಕು ಅಂದ್ಕೊಳ್ತೀವಿ. ಆದರೆ ಈ ಆಕರ್ಷಣೆಯ ನಿಯಮವನ್ನ ಮೊದಲು ಅಭ್ಯಾಸ ಮಾಡ್ಬೇಕು, ಗಮನ ಹರಿಸಿ ಅಭ್ಯಾಸ ಮಾಡ್ಬೇಕು. ನೀವು ಅಭ್ಯಾಸ ಮಾಡ್ತಿರೋ ಇಲ್ವೋ, ಆಕರ್ಷಣೆಯ ನಿಯಮ ಪ್ರತಿ ಕ್ಷಣನೂ ಕೆಲಸ ಮಾಡ್ತಿರುತ್ತೆ. ಆದ್ರೆ ಗಮನವಿಟ್ಟು ಚೇತನ ಮನಸ್ಸಿಂದ ನಾವು ಪ್ರತಿಯೊಂದನ್ನು ಮಾಡ್ತಾ ಹೋದಾಗ ನಮ್ಮ ಜೀವನದಲ್ಲಿ, ಹೊರಗಿನ ಪ್ರಪಂಚದಲ್ಲಿ ಏನಾಗುತ್ತೆ ಅದು ನಮ್ ಕೈಯಲ್ಲಿಲ್ಲ. ಆದ್ರೆ ನಾವು ಯಾವ ರೀತಿ ಯೋಚಿಸ್ತೀವಿ, ಯಾವ ರೀತಿ ಭಾವನೆಗಳನ್ನ ಇಟ್ಕೊಳ್ತೀವಿ, ನಮ್ಮ ಬಗ್ಗೆ ಯಾವ ರೀತಿಯ ನಂಬಿಕೆಗಳನ್ನ ಇಟ್ಕೊಳ್ತೀವಿ, ಇದನ್ನ ನಾವು ಹತೋಟಿಗೆ ತಗೊಂಡಾಗ ಅಲ್ಲಿದೆ ನೋಡಿ ಮ್ಯಾಜಿಕ್. ನಿಮ್ಮ ಜೀವನ ಹಂಗೆ ಪಲ್ಟಿ ಹೊಡೆದು ಬದಲಾಗುತ್ತೆ. ಮೊನ್ನೆ ನಮ್ಮ ಗುರುಗಳು ಒಂದು ಸೆಷನ್ ತಗೊಳ್ತಾ ಇದ್ರು. ಅವ್ರ ಹತ್ರ ನಾನು ಹೀಗೆ, ಅವರು ಆನ್ಲೈನ್ ಅಲ್ಲೇ ಎಲ್ಲವನ್ನು ಮಾಡೋದು. ಸೊ ಆನ್ಲೈನ್ ಅಲ್ಲಿ ನಾನು ಎಷ್ಟೊಂದ್ ಜನ ಇವತ್ತು ಹೀಲಿಂಗ್ ಕ್ಲಬ್ ಜಾಯಿನ್ ಆಗ್ತಾ ಇದ್ದಾರೆ, ಹೀಲಿಂಗ್ ಕ್ಲಬ್ ಅಲ್ಲಿ ಬಹಳಷ್ಟು ಬೆನಿಫಿಟ್ಸ್ ಪಡ್ಕೊಳ್ತಾ ಇದ್ದಾರೆ. ಅದು ಇನ್ನೂ ತುಂಬಾ ಜನ ಹೀಲಿಂಗ್ ಕ್ಲಬ್ ಜಾಯಿನ್ ಆಗಿಲ್ಲ. ಡೆಫಿನೆಟ್ಲಿ ಹೀಲಿಂಗ್ ಕ್ಲಬ್ ಜಾಯಿನ್ ಆಗಿ. ನಾನು ನಮ್ಮ ಗುರುಗಳಿಗೆ 4 ಲಕ್ಷ ಕೊಟ್ಟು ಅವ್ರ ಜೊತೆ ಈ ರೀತಿ ಆನ್ಲೈನ್ ಕೂತು ಕಲ್ತು ಹೀಲ್ ಮಾಡಿನೇ ಇವತ್ತು ನನ್ನ ಜೀವನದಲ್ಲಿ ಬಹಳಷ್ಟು ಅದ್ಭುತವಾದ ವಿಷಯಗಳು ಬದಲಾಗಿದೆ. ಸೊ ಯಾರ್ಯಾರು ಜಾಯಿನ್ ಆಗಿಲ್ಲ, ನೆಕ್ಸ್ಟ್ ಬ್ಯಾಚ್ದು ಲಿಂಕ್ ಕೆಳಗಿದೆ, ಈಗ್ಲೇ ಜಾಯಿನ್ ಆಗಿ. ಅದೇ ತರಾನೇ ಮೊನ್ನೆ ಒಂದು ನಮ್ಮ ಕಮ್ಯುನಿಟಿಯ ಒಂದು ಮೀಟಿಂಗ್ ಇತ್ತು. ಅದರಲ್ಲಿ ನಾನು ಮೀಟಿಂಗ್ ಅಟೆಂಡ್ ಮಾಡ್ಬೇಕಾದ್ರೆ ನಮ್ ಗುರುಗಳು ಹೇಳಿದ್ರು, ವಿಹಾನ್, ನನಗೆ ಇದು ಎಲ್ಲಿಂದ ಈ ಯೋಚನೆ ಬರ್ತಾ ಇದೆ, ಏನಕ್ಕೆ ಯೋಚನೆ ಬರ್ತಾ ಇದೆ, ಇದನ್ನೆಲ್ಲ ನಾನು ನಿನಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಆಗಲ್ಲ ನನಗೆ, ನೀನು ಇದ್ರ ಬಗ್ಗೆ ತುಂಬಾ ಯೋಚಿಸ್ಬೇಡ. ಆದ್ರೆ ನನ್ಗೆ ಅನ್ನಿಸ್ತಾ ಇದೆ, ನೀನು ನಿನ್ನ ಹಿಂದೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಫೋಟೋಗಳನ್ನ ಇಟ್ಕೊಂಡು ನಿನ್ನ ಮನಸ್ಸಲ್ಲಿ ಅವ್ರನ್ನೆಲ್ಲ ಒಂದು ಗುಡಿ ಕಟ್ಟಿ ಕೂಡಿಸ್ಬಿಟ್ಟಿದ್ಯಾ. ಅರ್ಥ ಮಾಡ್ಕೊಳ್ಳಿ, ದೊಡ್ಡ ದೊಡ್ಡ ಈಗ ರಾಜಣ್ಣ, ರಜನಿಕಾಂತ್ ಇವರೆಲ್ಲ ನನಗೆ ಸಿಕ್ಕಾಪಟ್ಟೆ ಇಷ್ಟ, ನನ್ನ ಗುರುಗಳ ಹಾಗೆ ನಾನು ಅವ್ರನ್ನ ನೋಡ್ತೀನಿ. ಅವ್ರನ್ನೆಲ್ಲಾರ್ನು ಫೋಟೋ ಇಟ್ಕೊಂಡಿದ್ದು ನನಗೆ ಸ್ಫೂರ್ತಿಯಾಗಿ ಇಟ್ಕೊಂಡಿದ್ದೆ ನಿಜ. ಆದ್ರೆ ನಮ್ ಗುರುಗಳು ಹೇಳಿದ್ರು, ಯಾವಾಗ ಇಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನೆಲ್ಲ ನಾವು ಮಾದರಿಯಾಗಿ ಇಟ್ಕೊಂಡು ಅವ್ರ ಫೋಟೋಗಳನ್ನ ಇಟ್ಕೊಂಡು ಅವ್ರನ್ನ ನಾವು ಆ ಉಚ್ಚ ಸ್ಥಾನದಲ್ಲಿ ಇಡ್ತೀವಿ, ಆಕರ್ಷಣೆಯ ನಿಯಮದ ದೃಷ್ಟಿಕೋನದಲ್ಲಿ ಒಂದು ಸಮಸ್ಯೆ ಇದೆ. ಇದು ಬಹಳ ಸೂಕ್ಷ್ಮವಾದ ವಿಷಯ ಗೆಳೆಯರೆ, ಗಮನ ಇಟ್ಟು ಕೇಳಿ. ಎಲ್ಲ ಸ್ವಲ್ಪ ಹತ್ರ ಬನ್ನಿ. ಯಾವಾಗ ಇವರು ನಮಗಿಂತ ಉತ್ತಮ ಸ್ಥಾನದಲ್ಲಿದ್ದಾರೆ ಅಂತ ನಾವು ಒಬ್ಬರನ್ನ ಮೇಲಿಡ್ತೀವೋ, ನಮ್ಮನ್ನ ನಾವು ನಾನಿನ್ನೂ ಆ ಸ್ಥಾನಕ್ಕೆ ಬಂದಿಲ್ಲ ಅಂತ ಕೆಳಗಿಡ್ತೀವಿ. ಇದು ಸೂಕ್ಷ್ಮತೆ. ಸ್ವಲ್ಪ ಜನ ಈ ರೀತಿ ಯೋಚಿಸದೇ ಇರ್ಬೋದು, ಆದ್ರೆ ಬಹಳಷ್ಟು ಜನ ಈಗ ಎಲ್ಲ ಸ್ಟಾರ್ಗಳು ಮನುಷ್ಯರೇ ಅಲ್ವಾ, ಅವರು ನಮ್ ತರ ಬಡತನದಿಂದ ಬಂದಿರ್ಬೋದು, ಏನೂ ಇಲ್ಲದೆ ಝೀರೋ ಇಂದ ಸ್ಟಾರ್ಟ್ ಮಾಡಿರ್ಬೋದು, ಎಲ್ಲಾ ತರ ಜನನು ಸ್ಟಾರ್ಗಳ ಆಗಿರೋದು ಉಂಟು. ನಮ್ಮ ದೇಶದಲ್ಲಿ ಹೇಳ್ಬೇಕು ಅಂದ್ರೆ ಒಬ್ಬ ಬಸ್ ಕಂಡಕ್ಟರು ಇವತ್ತು ಸೂಪರ್ ಸ್ಟಾರ್ ಆಗಿದ್ದಾರೆ ರಜನಿಕಾಂತ್ ಅವರು. ಒಬ್ಬ ಬಸ್ ಡ್ರೈವರ್ ಮಗ ನಮ್ಮ ರಾಕಿ ಬಾಯ್ ಇವತ್ತು ರಾಕಿ ಬಾಯ್ ಆಗಿ ಇಡೀ ಈಗ ರಾವಣ ಆಗಿ ಇಡೀ ದೇಶವನ್ನ ಜಗತ್ತನ್ನೇ ರೋಮಾಂಚನಗೊಳಿಸಲಿದ್ದಾರೆ. ಹಾಗಾಗಿ ನಾವು ಯಾವಾಗ ಅವರು ಎತ್ತರದಲ್ಲಿದ್ದಾರೆ ಅನ್ನೋ ಭಾವದಿಂದ ನೋಡ್ತಾ ಇರ್ತೀವಿ, ನಮ್ಮನ್ನ ನಾವು ಕೆಳಗ್ ತಳ್ಕೊಳ್ತಾ ಇರ್ತೀವಿ. ಆದರೆ ದೊಡ್ಡ ದೊಡ್ಡ ಸ್ಟಾರ್ಗಳು ಆ ರೀತಿ ಯೋಚಿಸಿರಲ್ಲ, ಅದಕ್ಕೆ ಅವ್ರು ಸ್ಟಾರ್ ಆಗಿದ್ದಾರೆ. ಅವರು ಇವರೆಲ್ಲ ದೊಡ್ಡ ಸ್ಟಾರ್ಗಳೇ, ನಾನು ದೊಡ್ಡ ಸ್ಟಾರೇ ಅನ್ನೋ ತರ ಯೋಚಿಸ್ತಾ ಇರ್ತಾರೆ. ಇದು ಸೂಕ್ಷ್ಮತೆ. ಇದು ಅಂದ್ರೆ ನಾವು ಒಬ್ಬರ ಜೊತೆ ನಮ್ಮನ್ನ ಹೋಲಿಸ್ಕೊಂಡಾಗ ನಮ್ಗೇ ಗೊತ್ತಿಲ್ಲದೆ ನಮ್ಮನ್ನ ನಾವು ಕೆಳಗ್ ಹಾಕ್ತಾ ಇರ್ತೀವಿ. ಯಾವಾಗ ನಾವಿನ್ನೂ ಆ ಮಟ್ಟಕ್ಕೆ ಹೋಗಿಲ್ಲ, ಅವ್ರು ಆಲ್ರೆಡಿ ಆ ಮಟ್ಟದಲ್ಲಿದ್ದಾರೆ, ನಾವಿನ್ನೂ ಆ ಮಟ್ಟಕ್ಕೆ ಹೋಗಿಲ್ಲ ಅಂತ ಅಂದ್ಕೋತೀವಿ, ಅದೇ ನಮಗೆ ಒಂದು ಅಡಚಣೆ ಆಗ್ಬಿಡುತ್ತೆ ನಾವು ಮೇಲ್ ಹೋಗೋದಕ್ಕೆ. ಸೊ ಸ್ವಲ್ಪ ದಿನಕ್ಕೆ ಅವರೆಲ್ಲ ನೀನು ತುಂಬಾ ಇಷ್ಟಪಡ್ತೀಯ ಅಂತ ಗೊತ್ತು, ಅವ್ರಿಗೆಲ್ಲ ನೀನು ಉಚ್ಚ ಸ್ಥಾನ ಕೊಟ್ಟಿದ್ಯಾ ಅಂತ ಗೊತ್ತು, ಆದ್ರೆ ನಿನ್ನ ಮನಸ್ಸಲ್ಲಿ ನಿನ್ನ ಫೋಟೋ ಇರ್ಲಿ, ನಿನ್ನನ್ನ ನೀನು ಸ್ಟಾರ್ ತರ ನೋಡು, ನಿನ್ನನ್ನೇ ನೀನು ದೊಡ್ಡ ದೊಡ್ಡ ಸ್ಟಾರ್ಗಳ ಮಟ್ಟದಲ್ಲಿ ನಿನ್ನ ನೀನು ಇಟ್ಕೋ. ಆಕ್ಚುಲಿ ಯಶ್ನವರು ಒಂದು ಇದು ನಾನು ಯೋಚಿಸಿದೀನಿ ಇದೆಲ್ಲ. ಇದೆಲ್ಲ ಸೂಕ್ಷ್ಮತೆಗಳು ನಮ್ಮ ಅಚೇತನ ಮನಸ್ಸಿನಲ್ಲಿ ಈ ನಂಬಿಕೆಗಳಿರುತ್ತೆ. ಯಾಕಂದ್ರೆ ಚೇತನವಾಗಿ ಯಶ್ನವರು ಒಂದು ಇಂಟರ್ವ್ಯೂನಲ್ಲಿ ಒಂದು ಅದ್ಭುತವಾದ ಮಾತು ಹೇಳಿದ್ರು, ನೀವು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀರಲ್ಲ, ಇದು ನಿಮ್ಗೆ ಗೊತ್ತಿತ್ತ ಅಂದ್ರೆ, ಇಲ್ಲ ಇಲ್ಲ, ನಂಗೆ ಯಾವಾಗ್ಲೂ ನಾನು ಸ್ಟಾರ್ ಅಂತ ಗೊತ್ತಿತ್ತು, ಜಗತ್ತಿಗೆ ಗೊತ್ತಾಗೋದಕ್ಕೆ ಸ್ವಲ್ಪ ಸಮಯ ಬೇಕಾಯ್ತು, ನಾನು ಕೆಲಸ ಮಾಡ್ಬೇಕಾಯ್ತು, ಆದ್ರೆ ನನ್ಗೆ ಯಾವಾಗ್ಲೂ ಗೊತ್ತಿತ್ತು ಅಂತಾರೆ. ನನ್ಗೂ ಅದೇ ತರ ಯಾವಾಗ್ಲೂ ಅನ್ಸಿದೆ, ಖಂಡಿತ ನಾನು ಒಂದಿನ ದೊಡ್ಡ ಮಟ್ಟದಲ್ಲಿ ಸ್ಟಾರ್ ಆಗ್ತೀನಿ, ಯಶ್ ಅವ್ರ ಜೊತೆ, ಪ್ರತಿಯೊಬ್ಬ ನಟನ ಜೊತೆ, ನನ್ನ ಇಷ್ಟವಾದ ನಟ ನಟಿಯರು ನಿರ್ದೇಶಕರ ಜೊತೆ ಎಲ್ಲ ಕೆಲಸ ಮಾಡ್ತೀನಿ ಅನ್ನೋ ನಂಬಿಕೆ ಇದೆ. ಆದರೂ ಏನಕ್ಕೆ ಅದು ಈಗ್ಲೇ ಆಗಿಲ್ಲ? ಈಗಾಗ್ಲೇ 10 ವರ್ಷ ಕೆಲಸ ಮಾಡ್ತಾ ಬಂದಿದ್ದೀನಿ, ಇಷ್ಟೊತ್ತಿಗೆ ಅದು ಆಗ್ಬೇಕಿತ್ತಲ್ವಾ, ಏನಕ್ಕಾಗಿಲ್ಲ ಅಂದ್ರೆ ನಾನ್ ತುಂಬಾ ಕಲಿಬೇಕು ಕಲಿಬೇಕು ಅನ್ನೋ ಆಸೆ ಇದೆ ನನ್ಗೆ. ನಾನ್ ಸಿಕ್ಕಾಪಟ್ಟೆ ಒಳ್ಳೆ ವಿದ್ಯಾರ್ಥಿ ಕೂಡ, ಸಿಕ್ಕಾಪಟ್ಟೆ ಕಲಿಬೇಕು ಅನ್ನೋ ಆಸೆ ಇರುತ್ತೆ. ಯಾರಾದ್ರೂ ಅದ್ಭುತವಾದ ಪ್ರತಿಭೆಗಳನ್ನ ನೋಡಿದ್ರೆ ನಾನು ಹಾಗೆ ಒಂದು ವಿದ್ಯಾರ್ಥಿ ತರ ಅವ್ರ ಮುಂದೆ ಕೂತ್ಕೊಂಡ್ಬಿಡ್ತೀನಿ. ಈ ಒಂದು ಆಟಿಟ್ಯೂಡ್ ಇದ್ದಾಗ ಏನಾಗುತ್ತೆ ಅಂದ್ರೆ, ನಾನು ಬೆಳ್ದಿದ್ದೀನಿ, ಈಗಾಗ್ಲೇ ನಾನು ಯಶ್ ಜೊತೆ ಸಮಾನವಾಗಿ ನಿಂತು ಆಕ್ಟ್ ಮಾಡಕ್ಕೆ ಯೋಗ್ಯನಾಗಿದ್ದೀನಿ ಅಂತ ನಾನು ಅಂದ್ಕೊಳ್ಳೋ ತನಕ ಯಶ್ ಜೊತೆ ಕೆಲಸ ಮಾಡೋ ಅವಕಾಶ ನನಗ್ ಸಿಗಲ್ಲ. ನಾನು ಚಿತ್ರರಂಗದಲ್ಲಿರೋದ್ರಿಂದ ನಾನು ಚಿತ್ರರಂಗದ ಉದಾಹರಣೆ ಕೊಡ್ತಾ ಇದ್ದೀನಿ. ನೀವು ನಿಮ್ಮ ಜೀವನದಲ್ಲಿ ಯೋಚಿಸ್ ನೋಡಿ, ನೀವೇನೋ ಒಂದು ಕೆಲಸ ಬೇಕು ಅಂತ ಆಸೆ ಪಡ್ತಾ ಇದ್ದೀರಾ, ಅಥವಾ ನೀವೇನೋ ಒಂದು ಸಾಲ ತೀರಿಸ್ಬೇಕು ಅಂತ ಆಸೆ ಪಡ್ತಾ ಇದ್ದೀರಾ. ಆದ್ರೆ ನೀವ್ ಯೋಚಿಸುವಾಗಲ್ಲ ನೀವ್ ಇಲ್ಲಿದ್ದೀರಾ, ಆ ಸಾಲ ತೀರಿಸೋದು ಅಲ್ಲಿದೆ ಅಂತ ಯೋಚಿಸ್ತಾ ಇದ್ದೀರಾ. ಆದರೆ ಯಾವಾಗ ನಾನು ಈ ಸಾಲ ತೀರಿಸೋ ಯೋಗ್ಯತೆ ನನ್ಗಿದೆ ಅಂತ ನಂಬುತ್ತೀನೋ ಆವಾಗ ಸಾಲ ತೀರೋದಕ್ಕೆ ನೀವು ಪ್ರಕೃತಿನಲ್ಲಿ ಆಕರ್ಷಿಸೋದಕ್ಕೆ ಶುರು ಮಾಡ್ತೀರಾ, ಅವಕಾಶಗಳನ್ನ ಆಕರ್ಷಿಸ್ತೀರಾ, ಜನರನ್ನ ಆಕರ್ಷಿಸ್ತೀರಾ. ಹೀಗೆ ನೀವ್ ಅಂದ್ಕೊಂಡಿದ್ ನಡೆದು ಬಿಡುತ್ತೆ. ಆದ್ರೆ ಯಾವಾಗ್ಲೂ ಈಗ ನನ್ನ ಉದಾಹರಣೆನಲ್ಲಿ ಶಿವಣ್ಣ ಅವರು ಒಂದು ಇದು ಲೆವೆಲ್ ಅವರು, ಯಶ್ ರಾಕಿ ಬಾಯಿ ಏನ್ ಲೆವೆಲ್ ಅವರು, ಯಾವ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ನಾವು ನಮ್ಮನ್ನ ಕೆಳಗೆ ಹಾಕ್ತಿರಲ್ಲ, ಅವ್ರ ಬಗ್ಗೆನೇ ಮಾತಾಡ್ತಿರ್ತೀವಿ. ಆದ್ರೆ ನಮ್ಮ ಅಚೇತನ ಮನಸ್ಸಿನಲ್ಲಿ ನಮಗ್ ನಾವೇ ಹೇಳ್ಕೊಳ್ತಾ ಇದೀವಿ, ಅವ್ರು ಆ ಮಟ್ಟಕ್ಕೆ ಬೆಳೆದಿದ್ದಾರೆ, ನಾವಿನ್ನೂ ಆ ಯೋಗ್ಯತೆ ಬಂದಿಲ್ಲ, ಅದಕ್ಕೆ ಇಲ್ಲಿದ್ದೀವಿ. ಇದೆಲ್ಲ ಬಹಳ ಸೂಕ್ಷ್ಮತೆಗಳು ಗೆಳೆಯರೆ. ಇದು ನಮ್ ಗುರುಗಳು ಹೇಳದ್ಮೇಲೆ ನಾನು ಇದ್ರ ಬಗ್ಗೆ ಸ್ವಲ್ಪ ಆಲೋಚಿಸೋದಕ್ಕೆ ಶುರು ಮಾಡಿದೆ. ಅವಾಗ ನನ್ಗೆ ಅರ್ಥ ಆಯ್ತು, ಇನ್ನೊಂದು ವಿಷಯ ಅರ್ಥ ಆಯ್ತು. ಇದೇ ನಾನ್ ಆಕ್ಚುಲಿ ನೀವು ನೋಡಿದ್ರೆ ನಾನು ಸುಮ್ನೆ ಯಾರ ಬಗ್ಗೆನೋ ಮಾತಾಡ್ತಾ ಅಥವಾ ಇನ್ನೇನೋ ಕೆಲಸ ಮಾಡ್ತಾ ಎಲ್ಲ ತುಂಬಾ ಸಮಯ ಕಳೆಯೋದೇ ಇಲ್ಲ, ಅಥವಾ ತುಂಬಾ ಬೇರೆನೋ ಕೆಲ್ಸಗಳು ಮಾಡ್ತಾನೋ ನನಗೆ ಬೋರ್ ಹೊಡೆದ್ಬಿಡುತ್ತೆ, ಬೇರೆ ಯಾವ್ದು ಇಲ್ಲ. ನನಗೆ ಸಿನಿಮಾನೇ ಜೀವ, ಸಿನಿಮಾದ ಬಗ್ಗೆನೇ ಯಾವಾಗ್ಲೂ ಯೋಚಿಸ್ತಾ ಇರ್ತೀನಿ, ಮಾಡ್ತಾ ಇರ್ತೀನಿ. ಆದರೆ ಸಿಕ್ಕಾಪಟ್ಟೆ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಮತ್ತೆ ಮತ್ತೆ ನೋಡ್ತಿರ್ತೀನಿ, ಮತ್ತೆ ಒಳ್ಳೆ ಒಳ್ಳೆ ಆಕ್ಟರ್ಗಳ್ದು ಡೈರೆಕ್ಟರ್ಗಳ್ದೆಲ್ಲ ತುಂಬಾ ಇಂಟರ್ವ್ಯೂಗಳು ನೋಡ್ತಾ ಇರ್ತೀನಿ. ಸೊ ಇಲ್ಲಿ ಒಂದು ಮತ್ತೆ ಸೂಕ್ಷ್ಮತೆ, ಶುರು ಮಾಡ್ತಿದೀವಿ, ಇನ್ನೇನ್ ಈಗ ತಾನೇ ಕರಿಯರ್ ಶುರು ಮಾಡ್ತಿದೀವಿ ಅಂದಾಗ ನೋಡೋದು ಬೇಕು, ಎಲ್ಲಾರು ನೋಡ್ಬೇಕು. ಈಗ ನಾವೇನೋ ಒಂದು ಬೆಳೀತಾ ಇದೀವಿ ಅಂದ್ರೆ, ಈಗ ನನ್ನ ವಿಡಿಯೋಗಳನ್ನ ಎಷ್ಟೊಂದ್ ಜನ ನೋಡ್ತಾ ಇರ್ತೀರಾ, ಅದು ಮಾಡ್ಬೇಕಾಗತ್ತೆ. ಆದ್ರೆ ಬರೀ ನೋಡ್ತಾ ಕೂತ್ಕೊಂಡ್ರೆ ಮಾಡೋದಕ್ಕಾಗತ್ತಾ? ಬರೀ ಬೇರೆಯವರು ಯಶಸ್ಸನ್ನ ಕೊಂಡಾಡ್ತಾ ಕೂತ್ಕೊಂಡ್ರೆ, ಬೇರೆಯವ್ರ ಯಶಸ್ಸಲ್ಲೇ ಸಂಭ್ರಮ ಕಾಣ್ತಾ ಕೂತ್ಕೊಂಡ್ರೆ ನಾವು ನಮ್ಮ ಯಶಸ್ಸಿನ ಕಡೆ ಕೆಲಸ ಮಾಡೋದಕ್ಕೆ ಸಮಯ ಸಿಗುತ್ತಾ?
ಇದು ನಾನು ಮಾತಾಡ್ತಾ ಒಂದು ನಂಗೆ ಆಲೋಚನೆ ಬಂತು, ಯಶ್ನವರು ಈ ತರ ಇಂಟರ್ವ್ಯೂಗಳೇ ನೋಡ್ತಾ ಕೂತಿದ್ದಿದ್ರೆ, ಬೇರೆ ಅವ್ರ ಮುಂಚೆ ಬಂದ ಸ್ಟಾರ್ಗಳ್ದೆಲ್ಲ ಇಂಟರ್ವ್ಯೂಗಳೇ ನೋಡ್ತಾ ಕೂತಿದ್ದಿದ್ರೆ ಅವ್ರು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಕ್ಕಾಗ್ತಿತ್ತ? ಅವರು ಇಂಟರ್ವ್ಯೂಗಳೆಲ್ಲ ಅಲ್ಲಿ ಇಲ್ಲಿ ಸ್ವಲ್ಪ ಕೇಳಿಸ್ಕೋಬಹುದು, ಆದ್ರೆ ಅವ್ರ ಕೆಲ್ಸದಲ್ಲಿ ಅವರು ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಕೆಲ್ಸ ಮಾಡ್ತಿದ್ದಾರೆ, ಅದಕ್ಕೆ ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ಬರೀ ಕಲಿತಾನೇ ಕೂತಿದ್ರೆ, ಬರೀ ವಿಷಯಗಳನ್ನ ತಿಳ್ಕೊಳ್ತಾನೆ ಕೂತಿದ್ರೆ, ಬರೀ ಆ ಒಂದ್ ಅಂದ್ರೆ ವಿದ್ಯಾರ್ಥಿಯಾಗೇ ನೀನ್ ಕೂತಿದ್ರೆ ನೀನ್ ಯಾವಾಗ ಗುರು ಆಗೋದು? ಅಂದ್ರೆ ನಾನು ಗುರುವಾಗಿ ಕೆಲಸ ಮಾಡ್ತಾ ಇದ್ದೀನಿ, ಆ ಗುರು ಹೇಳ್ತಾರೆ. ನಾನು ಸ್ಟಾರ್ಗಳನ್ನೆಲ್ಲ ನೋಡಿದಾಗ ನಾನು ತುಂಬಾ ರೋಮಾಂಚನವಾಗಿ ಅವರ ಒಬ್ಬ ವಿದ್ಯಾರ್ಥಿ ತರ ಹೆಂಗ್ ಹಿಂಗೆ ಎಷ್ಟು ಚೆನ್ನಾಗ್ ಮಾತಾಡ್ ಅಂತ ಅವ್ರನ್ನ ಆ ಮಟ್ಟದಲ್ಲೇ ನೋಡ್ತಾ ಇರೋದ್ರಿಂದ ನಾನು ಇನ್ನೂ ಸ್ಟಾರ್ ಆಗಿಲ್ಲ. ಸೊ ನಮ್ ಗುರುಗಳು ಹೇಳಿದ ಒಂದ್ ಮಾತು ನನ್ಗೆ ಎಷ್ಟೊಂದು ವಿಷಯಗಳನ್ನ ಅರಿವು ಮಾಡಿಸ್ತು. ಯಾಕಂದ್ರೆ ನನ್ನ ಜೀವನ ನೋಡಿದ್ರೆ ನನ್ ಬಹಳ ಸಮಯ ಬೇರೆ ಬೇರೆ ದೊಡ್ಡ ದೊಡ್ಡ ವ್ಯಕ್ತಿಗಳು, ದೊಡ್ಡ ದೊಡ್ಡ ಸ್ಟಾರ್ಗಳು, ದೊಡ್ಡ ದೊಡ್ಡ ಗುರುಗಳು, ಇವ್ರ ಮಾತನ್ನ ಕೇಳ್ತಾನೆ ಕಳೀತಾ ಇರ್ತೀನಿ. ಆದ್ರೆ ಎಷ್ಟು ದಿನ ನಾವು ಮಾತನ್ನೇ ಕೇಳ್ತಾ ಕೂತಿರೋದಕ್ಕೆ ಸಾಧ್ಯ ಹೇಳಿ? ಹೊರಗೋಗಿ ಆ ತರ ಒಂದು ಗುರು ಆಗೋದಕ್ಕೆ, ಆ ತರ ಒಂದು ಸ್ಟಾರ್ ಆಗೋದಕ್ಕೆ, ಆ ತರ ಒಂದು ಸಾಧನೆ ಮಾಡೋದಕ್ಕೆ ನಾವು ಕೆಲಸ ಮಾಡ್ಬೇಕಾ ಬೇಡವಾ? ಇದು ನನಗೆ ಅರ್ಥ ಆಯ್ತು. ಹಂಗೆ ನನ್ಗೆ ಮೈಂಡ್ ಬ್ಲೋಯಿಂಗ್ ಅಂತಾರೆ ಅಲ್ವಾ, ಹಂಗೆ ತಲೆ ಓಪನ್ ಆದಂಗ ಆಗೋಯ್ತು. ಹೌದು ಗುರು, ಇಷ್ಟೇ. ಈ ಆಕರ್ಷಣೆಯ ನಿಯಮದಲ್ಲಿ ಈ ವೈಬ್ರೇಷನ್ ಮ್ಯಾಚ್ ಆಗ್ಬೇಕು ಅಂತೀವಿ. ಅಂದ್ರೆ ಈಗ ಜಗತ್ತಲ್ಲಿ ಒಂದು ಫೋನ್ ನಂಬರ್ ನಿಮಗೆ ಕೊಟ್ಟೆ ಅಂದ್ರೆ ನಾನು ಆ ಫೋನ್ ನಂಬರ್ನ ಜಗತ್ತಲ್ಲಿ ಯಾರು ಬಳಸೋದಂಗಿಲ್ಲ, ಹಾಗಿಲ್ಲ. ಯಾಕಂದ್ರೆ ಆ ಫೋನ್ ನಂಬರ್ ನಿಮಗೆ ನಿರ್ದಿಷ್ಟವಾಗಿ ಕೊಟ್ಟಿರೋ ನಂಬರ್, ಅದು ನಿಮ್ಮ ನಂಬರ್. ಅದೇ ರೀತಿ ನಿಮ್ಮ ಫ್ರೀಕ್ವೆನ್ಸಿ ಏನಿದೆ ಅದು ನಿಮ್ಮ ಫ್ರೀಕ್ವೆನ್ಸಿ. ಆ ಫ್ರೀಕ್ವೆನ್ಸಿನಲ್ಲಿ ನೀವಿದ್ದಾಗ ಆ ಫ್ರೀಕ್ವೆನ್ಸಿಯ ಅವಕಾಶಗಳೇ ನಿಮಗ್ ಬರುತ್ತೆ. ಹಾಗಾಗಿ ಒಂದು ಸ್ಟಾರ್ ಫ್ರೀಕ್ವೆನ್ಸಿಗೆ ನಾವು ಹೋಗೋ ತನಕ ನಾವ್ ಏನೇ ಹರಸಾಹಸ ಮಾಡಿದ್ರು, ಏನೇ ಬಾಹ್ಯ ಪ್ರಪಂಚದಲ್ಲಿ ಕಷ್ಟಪಟ್ರು ಆ ಸ್ಟಾರ್ ಆಗೋದಕ್ಕೆ ಸಾಧ್ಯ ಇಲ್ಲ. ಅದೇ ತರ ನೀವು ಸಾಲದ ಬಗ್ಗೆ ಯೋಚಿಸ್ತಾ ಕೂತಿರ್ತೀರಾ, ಸಾಲ ತೀರಿಸ್ಲಿಲ್ಲ ತೀರಿಸ್ಲಿಲ್ಲ ಅಂತ ಯೋಚಿಸ್ತಾ ಇರೋ ತನಕ ನಿಮ್ಮ ಫ್ರೀಕ್ವೆನ್ಸಿ ಸಾಲ ತೀರಿಸದೇ ಇರೋ ಒಬ್ಬ ವ್ಯಕ್ತಿಯ ಫ್ರೀಕ್ವೆನ್ಸಿನಲ್ಲೇ ಇರುತ್ತೆ. ಯಾವಾಗ ಆ ಸಾಲ ತೀರ್ಸಾಗಿದೆ, ಆ ಸಾಲ ತೀರ್ಸೋ ತಾಕತ್ ನನ್ಗಿದೆ, ಆ ಸಾಲ ನಾನು ಆಗ್ಲೇ ತೀರ್ಸಾಗಿದೆ, ಅದ್ಭುತವಾಗಿದೆ ನನ್ನ ಜೀವನ, ಹಣ ಎಲ್ಲ ಕಡೆ ಬರ್ತಾ ಇದೆ ಅನ್ನೋ ಆ ಫ್ರೀಕ್ವೆನ್ಸಿನ ನೀವು ಭಾಸ ಮಾಡ್ತೀರಾ, ಅನುಭವಿಸ್ತೀರಾ, ಆವಾಗ ನೀವು ಆ ಸಾಲವನ್ನ ತೀರ್ಸೋದಕ್ಕಾಗತ್ತೆ. ಇದು ಅರ್ಥ ಆಯ್ತು ಅನ್ಕೋತೀನಿ. ನನ್ಗೆ ಇದು ನಮ್ಮ ಗುರುಗಳು ಅದು ಒಂದು ಹೇಳಿದ್ದೆ, ಇಮಿಡಿಯೇಟ್ ಆಗಿ ನಾನು ಫೋಟೋಗಳೆಲ್ಲ ತೆಗೆದು ನನ್ನ ಫೋಟೋಗಳು ಹಾಕಿದೆ. ಅಂದ್ರೆ ಮನ್ಸಲ್ಲಿ Rajkumar, ರಜನಿಕಾಂತ್, ಇನ್ನೂ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ನನ್ನ ಮನ್ಸಲ್ಲಿ ಸದಾ ಇರ್ತಾರೆ, ಯಾಕಂದ್ರೆ ಅವರೆಲ್ಲ ನಮ್ಮ ಗುರುಗಳು. ಆದ್ರೆ ನಿಜವಾದ ಶಿಷ್ಯ ಯಾರು ಹೇಳಿ? ಗುರುನ ಮೀರ್ಸೋ ಪ್ರಯತ್ನ ಪಡುವವನು. ಗುರು ಹೇಳಿರೋ ವಾಕ್ಯಗಳನ್ನ ಮಾತ್ರ ಕೇಳೋದಲ್ಲ, ಗುರು ಹೇಳೋ ಪ್ರವಚನ ಮಾತ್ರ ಕೇಳ್ಕೊಳ್ಳೋದಲ್ಲ, ಗುರುವನ್ನ ಮೀರ್ಸೋ ತರ ಕೆಲ್ಸ ಮಾಡ್ಬೇಕು.
ಗುರು ಕೆಲಸ ಮಾಡಿದ್ದನ್ನ ನೋಡ್ಬೇಕು, ನಾವು ಅದನ್ನ ಮೀರ್ಸೋ ತರ ಕೆಲಸ ಮಾಡ್ಬೇಕು. ಆದ್ರೆ ನಾವು ಗುರುವನ್ನ ಆರಾಧಿಸ್ಕೊಂಡು ಗುರುವನ್ನ ಪೂಜಿಸ್ಕೊಂಡು ಅಲ್ಲೇ ಕೂತ್ಕೊಂಡ್ಬಿಟ್ಟಾಗ ಆ ಗುರುನ ಮೀರ್ಸೋ ಶಿಷ್ಯ ಹೇಗಾಗಕ್ಕೆ ಸಾಧ್ಯ? ಮತ್ತೆ ಗುರುವಿಗೆ ಸಂಪೂರ್ಣವಾಗಿ ನಾವು ಗೌರವ ಕೊಟ್ಟಂಗೂ ಆಗಲ್ಲ. ಯಾಕಂದ್ರೆ ಗುರುವ ಆಸೆ ಏನು, ಶಿಷ್ಯ ತನ್ನನ್ನ ಮೀರ್ಸೋ ಮಟ್ಟಕ್ಕೆ ಬೆಳಿಬೇಕು ಅಂತ. ಸೊ ಹಾಗಾಗಿ ನಾನು ಇಮಿಡಿಯೇಟ್ ಆಗಿ Rajkumar ಅವ್ರ ಫೋಟೋ ಮತ್ತೆ ರಜನಿಕಾಂತ್ ಅವ್ರ ಫೋಟೋ ಎಲ್ಲವನ್ನು ತೆಗೆದು ಇಟ್ಬಿಟ್ಟು ನನ್ನ ಫೋಟೋಗಳನ್ನ ಹಾಕೊಂಡು ಈಗ ನನ್ನನ್ನ ನಾನು ಸಂಪೂರ್ಣವಾಗಿ ಸಿದ್ಧವಾಗಿದ್ದೀನಿ. ನಾನು ಸೂಪರ್ ಸ್ಟಾರೇ, OrangeKannadakaVihaan ಒಬ್ಬ ಸೂಪರ್ ಸ್ಟಾರ್ ಅಂತ ಈಗ ಅಂದ್ಕೊಂಡು ಕೆಲಸ ಮಾಡೋದಕ್ಕೆ ಶುರು ಮಾಡಿದೀನಿ. ಆಗ್ಲೇ ನನ್ನ ಎನರ್ಜಿನಲ್ಲಿ ಬಹಳ ವ್ಯತ್ಯಾಸ ಬಂದಿದೆ. ಸೊ ನೀವುಗಳು ಅಷ್ಟೇ, ಸಾಲ ತೀರ್ತಾ ಇಲ್ಲ, ಆರೋಗ್ಯ ಚೆನ್ನಾಗಿಲ್ಲ, ನನಗಿದು ಕೆಲಸ ಮಾಡ್ತಾ ಇಲ್ಲ, ನಾನು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ, ಆ ಫ್ರೀಕ್ವೆನ್ಸಿನಲ್ಲಿ ಇರಬೇಡಿ. ಆ ಫ್ರೀಕ್ವೆನ್ಸಿನಲ್ಲಿ ಇದ್ರೆ ನೀವು ಏನ್ ಕೇಳ್ತಾ ಇದೀರೋ ಅದು ನಿಮಗ್ ಬರಲ್ಲ. ನಾನ್ ಸಾಲ ತೀರ್ಸಾಗಿದೆ, ನಾನು ಫೈನಾನ್ಷಿಯಲಿ ಫ್ರೀ, ನನ್ನ ಹತ್ರ ಹಣ ಆರಾಮಾಗಿ ಬರ್ತಾ ಇದೆ, ನಾನು ಆರೋಗ್ಯವಾಗಿದ್ದೀನಿ, ನಾನು ಏನ್ ಕೆಲಸ ಅಂದ್ಕೊಳ್ತಿರೋ, ನಾನು ಈಗ ನಮ್ಮ ಗೆಳೆಯ ಒಬ್ಬ ಪೊಲೀಸ್ ಆಫೀಸರ್ ಆಗ್ಬೇಕು ಅಂತ ಹೇಳ್ತಾರೆ ಅಲ್ವಾ, ನಾನು ಪೊಲೀಸ್ ಆಫೀಸರ್, ಯಾವ ರ್ಯಾಂಕ್ ಬೇಕು, ಯಾವ ಸ್ಟೇಷನ್ ಬೇಕು, ಅಲ್ಲಿ ಆಲ್ರೆಡಿ ಕೆಲಸ ಮಾಡ್ತಿರೋ ತರ ಆ ಫ್ರೀಕ್ವೆನ್ಸಿನಲ್ಲಿ ಬಾಳೋದಕ್ ಶುರು ಮಾಡಿ. ಯಾವಾಗ ಆ ಫ್ರೀಕ್ವೆನ್ಸಿನಲ್ಲಿ ನೀವು ಬಾಳೋದಕ್ ಶುರು ಮಾಡ್ತೀರಾ, ಆವಾಗ ನಿಮಗೆ ಖಂಡಿತ ಚಿಟ್ಕೆ ಹೊಡೆಯೋಷ್ಟ್ರಲ್ಲಿ ಆ ಅವಕಾಶ ಹುಡುಕೊಂಡ್ ಬರುತ್ತೆ. ಅದು ಹೇಗ್ ಬರುತ್ತೆ ನಮ್ ಕೆಲ್ಸ ಅಲ್ಲ, ಅದು ಪ್ರಕೃತಿ ಕೆಲ್ಸ. ಆದ್ರೆ ನಾವು ಆ ಫ್ರೀಕ್ವೆನ್ಸಿಗೆ ಹೋಗ್ಬೇಕು. ನಮ್ಮ ಗುರುಗಳು ಇದನ್ನ ಹೇಳಿದೆ, ನನ್ನ ಜಗತ್ತು ಹಾಗೇ ಪಲ್ಟಿ ಹೊಡೆದ್ಬಿಡ್ತು. ಈಗ ನನ್ನ ಮನ್ಸಲ್ಲಿ ಒಂಥರ ಬೇರೆ ತರಾನೇ ಭಾವನೆ. ಇದೆಲ್ಲ ಅಂತರಂಗದ ಪಯಣ. ಹೊರಗಿನ ನಾನು ನೋಡೋದಕ್ಕೆ ಸೇಮ್ ಕಾಣ್ಬೋದೇನೋ, ಆದ್ರೆ ಒಳಗೆ ನನ್ನೊಳಗೆ ಎಲ್ಲವೂ ತಿರುವ ಹಾಕ್ದಂಗ ಆಗೋಯ್ತು. ಸೊ ನೀವುಗಳು ಅಷ್ಟೇ, ಕಷ್ಟದಲ್ಲಿ ಅದೊಂದು ಫ್ರೀಕ್ವೆನ್ಸಿ, ಕಷ್ಟದ ಬಗ್ಗೆ ಯೋಚಿಸೋದು, ಕಷ್ಟದ ಬಗ್ಗೆ ಚಿಂತೆ ಮಾಡೋದು, ಕಷ್ಟದ ಬಗ್ಗೆ ಬಂದು ಪ್ರಶ್ನೆಗಳು ಕೇಳೋದು. ಆದ್ರೆ ಇದೇ ಮೂಲ ಸತ್ಯ. ನೀವು ಆಲ್ರೆಡಿ ಗೆದ್ದುಬಿಟ್ಟಿರೋ ತರ, ನೀವು ಆಲ್ರೆಡಿ ಆ ಅವಕಾಶ ಪಡ್ಕೊಂಡಿರೋ ತರ, ನೀವು ಆಲ್ರೆಡಿ ಆ ಕೆಲಸ ಮಾಡ್ತಿರೋ ತರ ನಿಮ್ಮನ್ನ ನೀವು ನಂಬಿ, ನಿಮ್ಮ ಬಗ್ಗೆ ನೀವು ಯೋಚಿಸಿ, ಅದಕ್ಕೆ ತಕ್ಕಂತೆ ಸ್ವಲ್ಪ ಕೆಲಸಗಳನ್ನ, ಸ್ವಲ್ಪ ಕಾರ್ಯಗಳನ್ನ ಮಾಡಿ. ಅವಾಗ ಏನಾಗುತ್ತೋ ಅದು ಏನಾಗುತ್ತೋ, ಸಣ್ಣ ಸಣ್ಣ ಸ್ಟೆಪ್ಸ್ ತಗೋಬಹುದು. ಇದ್ರ ಬಗ್ಗೆ ನಾನು ಇನ್ನೂ ಅಷ್ಟು ವಿಡಿಯೋಗಳು ಮಾಡ್ತೀನಿ. ಸಣ್ಣ ಸಣ್ಣ ಹೆಜ್ಜೆಗಳನ್ನ ಇಡ್ಬೋದು ನೀವು. ಒಂದು ಮದ್ವೆ ಆಗ್ಬೇಕು ಅಂತ ತುಂಬಾ ದಿನದಿಂದ ಪ್ರಯತ್ನ ಪಡ್ತಿದಾರ, ಮದ್ವೆ ಆಗ್ತಿಲ್ಲ ಅಂದ್ರೆ ಮನೆಯಲ್ಲಿ ಹೆಂಡತಿಗೆ ಮಲ್ಕೊಳ್ಳೋದಕ್ಕೆ ನಿಮ್ ಬೆಡ್ ಅಲ್ಲಿ ಒಂದ್ ಜಾಗ ಮಾಡ್ಬೋದು, ನಿಮ್ಮ ವಾರ್ಡ್ರೋಬ್ ಅಲ್ಲಿ ಹೆಂಡತಿಗೆ ಬಟ್ಟೆ ಇಟ್ಕೊಳ್ಳೋದಕ್ಕೆ ಒಂದ್ ಜಾಗ ಮಾಡ್ಬೋದು. ಹೆಂಡತಿ ಬೇಕಿಲ್ಲ, ಬಟ್ಟೆ ಇಟ್ಕೊಳ್ಳೋದಕ್ಕೆ ಜಾಗ ಸ್ವಲ್ಪ ಮಾಡ್ಕೊಳ್ಳಿ ಅಷ್ಟೇ. ಮತ್ತೆ ಬ್ರಷ್ ಸ್ಟ್ಯಾಂಡ್, ಈಗ ಒಂದು ಹೆಣ್ಮಗಳು ಮನೇಲಿದ್ರೆ ಮನೆಯೆಲ್ಲ ಶುದ್ಧವಾಗಿ ಇಡ್ತಾರೆ ಅಲ್ವಾ? ಸೊ ನಿಮ್ಮ ರೂಮ್ ಅನ್ನ ನೀವು ಸ್ವಲ್ಪ ಬ್ಯಾಚುಲರ್ಸ್ ಆಗಿದ್ರೆ ಸ್ವಲ್ಪ ಶುದ್ಧವಾಗಿ ಇಟ್ಕೊಳ್ಳೋದಕ್ಕೆ ಶುರು ಮಾಡ್ಬೋದು. ಅಂದ್ರೆ ಒಂದು ಹೆಂಡತಿ ಆಲ್ರೆಡಿ ಬಂದ್ಬಿಟ್ರೆ ನೀವು ಒಂದು ಗಂಡಾಗಿ ಹೇಗ್ ನಡ್ಕೊಳ್ತೀರೋ ಆ ರೀತಿ ಈಗ ನಡ್ಕೊಳ್ಳೋದಕ್ಕೆ ಶುರು ಮಾಡಿ. ಅದನ್ನ ಆಕ್ಷನ್ ಫ್ರೀಕ್ವೆನ್ಸಿ ಅಂತೀವಿ, ಕಾರ್ಯದ ಕಂಪನಾಂಕ.
ಕಾರ್ಯದ ಅಂದ್ರೆ ಕೆಲಸ ರೂಪದ ಕಂಪನಾಂಕ, ನಮ್ಮ ನಡವಳಿಕೆಗಳು, ನಾವು ಮಾಡೋ ಕೆಲ್ಸಗಳು, ಯಾವಾಗ ಅದು ನಾವು ಆಲ್ರೆಡಿ ಸ್ಟಾರ್ ತರ ನಡ್ಕೊಳ್ಳೋದಕ್ಕೆ ಶುರು ಆಗ್ತೀವೋ, ಯೋಚಿಸೋದಕ್ಕೆ ಶುರು ಆಪ್ತ ಮಿತ್ರನಲ್ಲಿ ಒಂದು ಡೈಲಾಗ್ ಇದೆ ಅಲ್ವಾ, ಸೌಂದರ್ಯ ಅವ್ರಿಗೆ ಬಗ್ಗೆ ಯಾರು ಹೇಳೋದು, ಅವಿನಾಶೋ ಯಾರೋ ಹೇಳ್ತಾರೆ ಅಲ್ವಾ, ಮೊದ್ಲು ಅವಳು ನಾಗವಲ್ಲಿ ರೂಮಲ್ಲಿ ಕೂತ್ಕೊಂಡ್ಲು, ನಾಗವಳ್ಳಿ ಅಂತೆ ಯೋಚಿಸಿದ್ಲು, ನಾಗವಳ್ಳಿ ತರ ಫೀಲ್ ಮಾಡಿದ್ಲು, ಆಮೇಲೆ ನಿಧಾನಕ್ಕೆ ನಾಗವಳ್ಳಿನೇ ಆಗ್ಬಿಟ್ಲು ಅಂತ. ಅದೇ ತರ ನಿಮ್ಗೆ ಏನ್ ಆಗ್ಬೇಕು ಅಂತಿದ್ಯೋ ಜೀವನದಲ್ಲಿ ಅದನ್ನ ಆಲ್ರೆಡಿ ಆಗಿರೋ ತರ ಯೋಚಿಸಿ, ಫೀಲ್ ಮಾಡಿ, ಭಾವನೆಗಳನ್ನ ಅನುಭವಿಸಿ ನಿಧಾನಕ್ಕೆ ಅದಾಗ್ಬಿಡ್ತೀರ. ಇದೇ ಸಿಂಪಲ್. ಅದ್ರಲ್ಲಿ ಆಲ್ರೆಡಿ ಆಕರ್ಷಣೆಯ ನಿಯಮವನ್ನ ಹೇಳ್ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಇದನ್ನ ಟ್ರೈ ಮಾಡಿ. ಏನೇ ನಿಮ್ಗೆ ಇದರಿಂದ ಈ ವಿಡಿಯೋ ಇಂದ ಅರ್ಥ ಆಗಿದ್ರು, ಏನೇ ಇದರಿಂದ ನಿಮ್ಗೆ ರಿಸಲ್ಟ್ಸ್ ಬಂದ್ರು ಕಾಮೆಂಟ್ಸ್ ನಲ್ಲಿ ತಿಳಿಸೋದು ಮರಿಬೇಡಿ. ಅದು ಎಲ್ಲದಕ್ಕೂ ಮುಖ್ಯ. ನಮ್ಮ ಬಹಳಷ್ಟು ನಕಾರಾತ್ಮಕ ಆಲೋಚನೆಗಳು, ನಕಾರಾತ್ಮಕ ಭಾವನೆಗಳು, ನಂಬಿಕೆಗಳು, ಇದನ್ನ ಬೇಗವಾಗಿ ನಮ್ಮ ಮನಸ್ಸಿಂದ, ನಮ್ಮ ದೇಹದಿಂದ ತೆಗೆಯೋದಕ್ಕೆ ಬಹಳ ಉತ್ತಮವಾದ ದಾರಿ ಅಂದ್ರೆ ಹೀಲಿಂಗ್. ಸೊ ಈಗ 3 ದಿನಗಳ ಫ್ರೀ ಹೀಲಿಂಗ್ ಬೂಟ್ ಕ್ಯಾಂಪ್ ಏನ್ ನಾನು ಮಾಡ್ತಾ ಇದ್ದೀನಿ, ಅದನ್ನ ತಪ್ಪದೆ ನೀವು ಜಾಯ್ನ್ ಆಗಿ ನಿಮ್ಮ ಗೆಳೆಯರಿಗೂ ಹೇಳಿ, ನಿಮ್ಮ ಶತ್ರುಗಳಿಗೂ ಹೇಳಿ. ಏನಕ್ಕೆ? ಹಳೆ ವಿಡಿಯೋಗಳಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ, ನಿಮ್ಮ ಶತ್ರುಗಳಿಗೆ ಹೇಳೋದು ಇನ್ನೂ ಮುಖ್ಯ, ನಿಮ್ಗೆ ಇಷ್ಟ ಆಗದೆ ಇರೋರ್ಗೆ ಹೇಳೋದು ಇನ್ನೂ ಮುಖ್ಯ. ಏನಕ್ಕೆ ಅನ್ನೋದ್ರ ಬಗ್ಗೆ ಬೇರೆ ವಿಡಿಯೋನಲ್ಲಿ ಆಲ್ರೆಡಿ ಮಾತಾಡಿದೀನಿ. ಬಟ್ ಎಲ್ರಿಗೂ ತಿಳಿಸಿ, ಇಡೀ ಕರ್ನಾಟಕಕ್ಕೆ ಈ ಜ್ಞಾನವನ್ನ ಹಂಚೋಣ. ಇಡೀ ಕರ್ನಾಟಕಕ್ಕೆ ಆಕರ್ಷಣೆಯ ನಿಯಮದ ಬಗ್ಗೆ, ಹೀಲಿಂಗ್ನ ಬಗ್ಗೆ, ನಮ್ಮ ಅಚೇತನ ಮನಸ್ಸಿನ ಶಕ್ತಿಯ ಬಗ್ಗೆ ತಿಳಿಸೋಣ. ಆವಾಗ ಪ್ರತಿಯೊಬ್ಬ ಕನ್ನಡಿಗನು ಸುಖಮಯ ಶ್ರೀಮಂತ ಆಗ್ತಾನೆ. ಅದಕ್ಕೆ ನಮ್ಮ ಸಂಘದ ಹೆಸರು ಸುಖಮಯ ಶ್ರೀಮಂತರ ಸಂಘ. ಪ್ರತಿಯೊಬ್ಬ ಕನ್ನಡಿಗಾನು ಕೋಟ್ಯಾಧಿಪತಿ ಆದ್ರೆ ಏನಾಗುತ್ತೆ ಹೇಳಿ? ಒಬ್ಬ ಕನ್ನಡದ ಕೋಟ್ಯಾಧಿಪತಿ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗನು ಕೋಟ್ಯಾಧಿಪತಿ ಆಗೋ ಸಾಧ್ಯತೆ ಇದೆ. ಆದ್ರೆ ನಮ್ಮ ಮೈಂಡ್ ಸೆಟ್ ಮೇಲೆ ಕೆಲಸ ಮಾಡ್ಬೇಕು. ಸೊ ಅರ್ಥ ಆಯ್ತು ಅನ್ಸುತ್ತೆ. ಇದು ಬಹಳ ಸೂಕ್ಷ್ಮವಾದ ವಿಷಯ, ಬಟ್ ಬಹಳ ದೊಡ್ಡ ಮಟ್ಟದಲ್ಲಿ ನನಗೆ ಅದು ಒಂದು ಬ್ರೇಕ್ ಥ್ರೂ ಕೊಡ್ತು. ನಿಮ್ಗೂ ಅದು ಅದೇ ರೀತಿಯ ಒಂದು ಮಾರ್ಗದರ್ಶನ ಸಿಕ್ತು ಅನ್ಕೋತೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗುವ. This is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೇ.